ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಬೇಕರಿಯಲ್ಲಿ ಸಿಗುವಂತಹ ಒಂದು ಸಿಹಿ ತಿಂಡಿಯನ್ನು ಮಾಡ್ತಿದ್ದೀನಿ. ಇದು ನನ್ನ ಮಕ್ಕಳಿಗೆ ತುಂಬಾ ಇಷ್ಟ. ಇದನ್ನು ಮಾಡಲಿಕ್ಕೆ ಒಂದು ದೊಡ್ಡ ಪಾತ್ರೆಯನ್ನು ಇಟ್ಟು ಅದು ತಳ ಹಿಡಿಯದ ಹಾಗೆ ಇರಬೇಕು. ಅದರಲ್ಲಿ ಒಂದು ಲೀಟ್ರ್ ಹಾಲು, ಒಂದು ನಾಲ್ಕು ಏಲಕ್ಕಿಯನ್ನು ಹಾಕಿ ಚೆನ್ನಾಗಿ ಕುದಿಸಬೇಕು. ಕುದಿಸಿದ ನಂತರ ಅದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕಿ ಮತ್ತೆ ಚೆನ್ನಾಗಿ ಕುದಿಸಬೇಕು. ಕುದಿಸಿದ ನಂತರ ಸೌಟಿನಿಂದ ಚೆನ್ನಾಗಿ ತಿರುಗಿಸಬೇಕು. ಕೈ ಬಿಡದ ಹಾಗೆ ಚೆನ್ನಾಗಿ ಸೌಟಿನಿಂದ ತಿರುಗಿಸಬೇಕು. ಆಗ ಅದು ಸ್ವಲ್ಪ ಸ್ವಲ್ಪ ಹಾಲು ಒಡೆದು ಒಂದು ಹದಕ್ಕೆ ಬರುತ್ತೆ. ಅದು ರವೆ ರವೆ ಥರ ಬರುತ್ತೆ. ಅದರಲ್ಲಿ ಇರುವಂತಹ ನೀರಿನ ಅಂಶ ಎಲ್ಲ ಹೋಗಬೇಕು. ಆ ಥರ ಅದನ್ನು ಕುದಿಸಬೇಕು. ಚೆನ್ನಾಗಿ ಕುದಿ ಕೈ ಬಿಡದ ಹಾಗೆ ಅದನ್ನು ಚೆನ್ನಾಗಿ ಸೌಟಿನಿಂದ ಚೆನ್ನಾಗಿ ತಿರುಗಿಸಬೇಕು. ಹಾಗೆ ಅದು ತಳ ಹಿಡಿಯದ ಹಾಗೆ ಅದನ್ನು ನೋಡಿಕೊಳ್ಳಬೇಕು. ಅದು ನೀರಿನ ಅಂಶ ಹೋಗುವುದಕ್ಕೆ ಒಂದು ಅರ್ಧ ಗಂಟೆನಾದರೂ ಹಿಡಿಯುತ್ತೆ. ಅದು ನೀರಿನ ಅಂಶ ಎಲ್ಲ ಹೋದ ಮೇಲೆ ಅದಕ್ಕೆ ಸಕ್ಕರೆ ಹಾಕಿ ಅದನ್ನು ಚೆನ್ನಾಗಿ ಸೌಟಿನಿಂದ ಸಕ್ಕರೆ ಕರಗುವವರೆಗೆ ತಿರುಗಿಸಬೇಕು. ಸಕ್ಕರೆ ಕರಗುವ ಹಾಗೆ ಅದನ್ನು ಚೆನ್ನಾಗಿ ಸೌಟಿನಿಂದ ತಿರುಗಿಸಿ ಅದಕ್ಕೆ ಒಂದು ಸ್ಪೂನ್ ಬೆಣ್ಣೆನ ಹಾಕಿ ಮತ್ತೆ ಚೆನ್ನಾಗಿ ಸೌಟಿನಿಂದ ತಿರುಗಿಸಬೇಕು. ತಳ ಹಿಡಿಯದ ಹಾಗೆ ಅದನ್ನು ಚೆನ್ನಾಗಿ ತಿರುಗಿಸು ಅದು ತಳ ಬಿಡುವವರೆಗೂ ಚೆನ್ನಾಗಿ ಅದನ್ನು ಸೌಟನ್ನು ತಿರುಗಿಸ್ತಾನೆ ಇರಬೇಕು. ಅದು ತಳ ಅದು ತಳ ಬಿಟ್ಟಾಗ ಅದು ರೆಡಿಯಾಗಿದೆ ಎಂದರ್ಥ. ಅದನ್ನು ಒಂದು ಮೊದಲೇ ತುಪ್ಪ ಹಚ್ಚಿ ಇಟ್ಟಿರುವಂಥ ಬಾಕ್ಸಿಗೆ ಹಾಕಿ ಅದನ್ನು ಫ್ರಿಜ್ಜಲ್ಲಿ ಇಟ್ಟು ಒಂದು ಅರ್ಧ ಗಂಟೆ ನಂತರ ನನ್ನ ಮಕ್ಕಳಿಗೆ ಕೊಟ್ಟೆ. ಅವರು ತುಂಬ ಇಷ್ಟಪಟ್ಟು ಆಗ ನನಗೆ ತುಂಬ ಖುಷಿಯಾಯಿತು. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಧನ್ಯವಾದಗಳು.